ಹಿಂದು ನನ್ನ ಮನವೇಕೆ ಇಷ್ಟೊಂದು ದುರ್ಬಲಗೊಳ್ಳುತ್ತಿದೆ? ಗೌರಿಯ ಮೋಹದಲ್ಲಿ ಮೈಮರೆತ ನನ್ನ ಮನ ಕೆಟ್ಟ ವಿಚಾರಕ್ಕೆ ಇಂಬುಗೊಡುತ್ತಿದೆ. ಗೌರಿ ಚೆಲುವೆ ಚಿನ್ನಾರಿ ನನ್ನ ಮುದ್ದು ಗೌರಿ. ಆಹಾ, ಅವಳ ಹಾಲಿಂಗನದಲ್ಲಿ ಅದೆಂಥ ಆನಂದ. ಅಯ್ಯೋ, ಅವಳ ಹಂಗ ಸುಖಕ್ಕಾಗಿ ಹಾತೊರೆತಿದೆ ಈ ನನ್ನ ಮನ. ಮುಂದಾದರೂ ಒಂದು ದಿನ ಮಡದಿಯಾಗಿ ಬರುವ ಗೌರಿಯ ದೇಹ ಸುಖವನ್ನು ಹಿಂದೆ ಸವಿದರೆ ತಪ್ಪೇನು? ಏನೂ ಇಲ್ಲ. ಹೌದು, ನಾನು ಹಿಂದೆ ಅವಳ ಮನೆಗೆ ಹೋಗಿ ನನ್ನ ಆಕೆಯನ್ನು ವರಿಸಿ ಅವಳ ಪ್ರೇಮದ ಹುಯ್ಯಾಲೆಯಲ್ಲಿ ತೇಲಿ ಜೀಕಿ ಜೋಕ್ಯಾಲಿ ಹೊಡೆದು ಅವಳೊಟ್ಟಿಗೆ ಸುಖದ ಸೋಪಾನವನ್ನೇರಿ ನನ್ನ ದೇಹದಲ್ಲಿ ಎದ್ದ ದಾಹವನ್ನು ತೀರಿಸಿಕೊಳ್ಳಬೇಕು. ಹೌದು, ಹಿಂದೆ ನಾನು ಅವಳ ಮನೆಗೆ ಹೋಗಬೇಕು.
ಮಾಮ,
ಬಾ ಗೌರಿ, ಯಾವ ಬಂದೆ ಗೌರಿ?
ಏನ್ ಮಾಮ?
ಹಾ ಗೌರಿ, ಒಂದು ಮಾತು.
ಏನ್ ಮಾವ?
ಛೇ ಛೇ, ಏನಿಲ್ಲ ಬಿಡು.
ಏನಿಲ್ಲವೆಂದರೆ ನಾನು ಒಪ್ಪುವುದಿಲ್ಲ. ಅಂತೂ ತಮಾಷಾ ಕುದುರೆ ಕಡಿವಾಣ ಕಳಚಿಕೊಂಡಿತು, ಎತ್ತ ಬೇಕತ್ತ ಜಿಗಿಯಲು ಆರಂಭಿಸಿತು. ಮಾಮ, ನಿಮ್ಮಂತರಂಗದ ಬೈಕೆ ಬಳ್ಳಿಯು ಇಷ್ಟು ಬೇಗನೆ ಹೂ ಬಿಡಬಹುದೆಂದು ನಾನು ತಿಳಿಯಲಿಲ್ಲ.
ಗೌರಿ, ನಿನ್ನ ಮಾತು
ಮತಿವಂತರಿಗೆ ಬೇಗ ಅರ್ಥವಾಗುತ್ತದೆ. ಯೌವನವೆಂಬ ಹುಚ್ಚು ಹೊಳೆಯಲ್ಲಿ ಪ್ರೇಮವೆಂಬ ಜೊತೆಗಾರ್ತಿಯನ್ನ ಕಟ್ಟಿಕೊಂಡು ಈಜುತ್ತಿರುವವನಿಗೆ ಮುಂಬರುವ ಅಬ್ಬರದ ಅಲೆಗಳ ಅಂಜಿಕೆಯ ಅರಿವಾಗಲಾರದು.
ಗೌರಿ, ನಿನ್ನ ಮಾತು ನನಗೊಂದು ಅರ್ಥವಾಗುತ್ತಿಲ್ಲ ಗೌರಿ, ನಿನ್ನ ಮಾತು ಒಂದು ಅರ್ಥವಾಗುತ್ತಿಲ್ಲ.
ಹಾಲಿನ ಆಸೆಗಾಗಿ ನೆಲುವಿಗೆ ಬಾಯಿ ಹಾಕಲು ಹೊಂಚು ಹಾಕಿದ ಬೆಕ್ಕು ಮನೆಯಲ್ಲಿ ಯಾರೂ ಇಲ್ಲ ಅಂತ ಭಾವಿಸುವುದು ಸ್ವಾಭಾವಿಕ. ಮಾಮ, ನೀವಾಡಿದ ಮಾತನ್ನು ಮರೆಯಲ್ಲಿ ನಿಂತು ನಾನೆಲ್ಲ ಕೇಳಿಸಿಕೊಂಡೆ.
ಹೌದು ಗೌರಿ, ಹಿಂದೆಯೊಕ್ಕ ನನ್ನ ಮನ ಕಡಿವಾಣ ಕಳಿಸಿದ ಕುದುರೆಯಂತೆ ಓಡುತ್ತದೆ ನಿನ್ನ ಮಿಲನಕ್ಕಾಗಿ. ನಿನ್ನ ಸೌಂದರ್ಯದ ಹಮಲಿನಲ್ಲಿ ಮಂಕಾಗಿ ಹೋಗಿದೆ ಗೌರಿ, ನನ್ನ ಮನ ಮಂಕಾಗಿ ಹೋಗಿದೆ.
ನಿಜ ಮಾಮ, ಇದು ನಿಮ್ಮ ತಪ್ಪಲ್ಲ, ವಯೋಧರ್ಮ. ಆದ್ರೆ ಸಂಸ್ಕೃತಿ ಅನುಗುಣವಾಗಿ ಮದುವೆ ಎಂಬ ಕಟ್ಟಳೆಯೊಂದಿದೆ. ಅದನ್ನು ಮರೆತು ಮುನ್ನುಗ್ಗುವುದು ತಪ್ಪಾಗಲಾರದೆ ಮಾಮ.
ನೋಡು ಗೌರಿ, ಮುಂದೊಂದು ದಿನ ಮಡದಿಯಾಗಿ ಬರುವ ನೀನು ಮುಂಬರುವ ಶುಭ ಸಂದರ್ಭಕ್ಕಾಗಿ ಹಿಂದೆ ಹಾತರಪಟ್ಟರೆ ತಪ್ಪೇನಿಲ್ಲ. ನೋಡು ಗೌರಿ, ಹಣ್ಣು ಯಾರ ತೋಟದ್ದಾದರೇನು, ಕೊಂಡು ತಿನ್ನುವ ತನಗಿಷ್ಟವಾದ ಸಂದರ್ಭದಲ್ಲಿ ತಿಂದು ಅದರ ರುಚಿಯನ್ನು ನೋಡಬಹುದು. ಆ ಆದರೆ ಆ ಮಾಲೀಕನ ಅನುಮತಿಗಾಗಿ ಕಾಯುವ ಅವಶ್ಯಕತೆ ಇಲ್ಲ.
ಕೊಂಡು ತಿನ್ನುವ ಬದಲಾಗಿ ಕದ್ದು ತಿಂದರೆ ತೋಟದ ಒಡೆಯನು ಕೊಡುವ ಏಟಿಗೆ ಬಲಿಯಾಗಬೇಕಾಗುತ್ತದೆ.
ಸುತ್ತಿ ಬಳಸಿ ಮಾತನಾಡುವುದರಲ್ಲಿ ಏನು ಪ್ರಯೋಜನ ಇಲ್ಲ ಗೌರಿ. ಒಟ್ಟಾರೆ ನನ್ನ ಆಸೆ ಫಲಿಸಲಾರದು.
ಮಾಮ, ಮದುವೆಗಿಂತ ಮುಂಚೆ ಇವಳೇ ನನ್ನ ಸತಿ ಅಂತ ಭಾವಿಸುವುದು ಮೂರ್ಖತನ ಮಾಮ.
ಗೌರಿ, ಅಂತೂ ನನ್ನ ಮೇಲೆ ನಿನಗಾಣ ಮನವೇ? ಹೋಗಲಿ ಬಿಡು ಗೌರಿ. ಇಂದು ನನ್ನ ಮನವೇಕೆ ಇಂಥ ಕೆಟ್ಟ ವಿಚಾರದ ಹೊಳೆಯಲ್ಲಿ ಮುಳುಗಿ ಹೋಗಿದೆ. ಆ ಗೌರಿ, ಇಷ್ಟೊತ್ತು ನಡೆದಿದ್ದು ಒಂದು ಕನಸೆಂದು ತಿಳಿದು ಬಿಡು.
ಛೇ ಛೇ, ನೀವು ನನ್ನ ಆರಾಧ್ಯ ದೈವ, ನನಗೆಂದಾದರೂ ಮೋಸ ಮಾಡುತ್ತೀರಾ? ಅದು ಎಂದಿಗೂ ಸಾಧ್ಯವಿಲ್ಲ. ತಾವೀಗ ಅಸಮಾಧಾನವಾದ ಮೇಲೆ ಮುಂದೆ ಪ್ರಮೇಯವೇ ಇಲ್ಲ. ಎಂದಾದರೂ ಒಂದು ದಿನ ನಿಮ್ಮವಳಾಗುವ ನಾನು ಹಿಂದೆ ಹೃದಯವೆಂಬ ಹೂ ಮಂಚದ ಮೇಲೆ ನನ್ನ ಮನಸ್ಸನ್ನ ಅರ್ಪಿಸಿ ನಿಮ್ಮ ಆಸೆಯನ್ನ ತೀರಿಸಿ ಮಡದಿ ಎಂಬ ಸ್ಥಾನವನ್ನ ಭದ್ರಪಡಿಸಿಕೊಳ್ಳುತ್ತೇನೆ.
ಗೌರಿ, ಗೌರಿ,
ಬನ್ನಿ ಮಾಮ, ನಿಮ್ಮ ತೃಪ್ತಿಯೇ ನನ್ನ ತೃಪ್ತಿ. ನಾನೀಗ ನನ್ನ ದೇಹವನ್ನು ಅರ್ಪಿಸುತ್ತಿರುವುದು ಅನ್ಯರಿಗಲ್ಲ, ಈ ನನ್ನ ದೇವನಿಗೆ. ಜನ್ಮ ಜನ್ಮಾಂತರದಲ್ಲಿಯೋ ನನ್ನವನಾಗುವ ಈ ನನ್ನ ಸ್ವಾಮಿಗೆ. ಬನ್ನಿ ಮಾಮ.
ಛೇ ಛೇ, ನನ್ನ ಮನ ಇಷ್ಟು ದುಡುಕಬಾರದಾಗಿತ್ತು. ಏನು ಹರಿಯದೆ ನಗದ ಇಂದು ನಾನು ದುಡುಕಿ ಬಿಟ್ಟೆ. ಛೇ, ಇಂಥ ಹೊಲಸು ಕೆಟ್ಟ ವಿಚಾರ ಹಿಂದೇಕೋ ಬಂದಿತ್ತು ನನ್ನ ಮನಕ್ಕೆ.